ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ. ಸೊ ಮತ್ತೆ ಒಂದು ಫ್ಲೋ ಕ್ರಿಯೇಟ್ ಆಗ್ತಾ ಇದೆ ಅಂತ ಅನಿಸುತ್ತೆ ನನಗೆ. ಒಂದು ಸಣ್ಣ ಗ್ಯಾಪ್ ಬಂದಿತ್ತು, ಕ್ಷಮೆ ಇರಲಿ. ಯಾಕೆಂದರೆ ಸರ್ ಬ್ಯುಸಿ ಆಗಿದ್ದರು ಈ ಪುಸ್ತಕದಲ್ಲಿ. ನಾವು ಏನಾದರೂ ಒಂದು ಕ್ಷಮೆ ಕೋರಕ್ಕೆ ಒಂದು ನೆಪ ಹುಡುಕ್ಬೇಕಲ್ಲ. ಓಕೆ, ಸೊ ಈ ಪುಸ್ತಕ ಶಂಕರಾಚಾರ್ಯರ ಬಗ್ಗೆ ಬರೆದಿರುವಂಥ ಪುಸ್ತಕ. ಇದರ ಆನ್ಲೈನ್ ಲಿಂಕ್ ಬೈ ಮಾಡೋಕ್ಕೆ ನಾನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮ್ಯುನಿಟಿ ಪೇಜಲ್ಲಿ ಹಾಕಿರ್ತೀನಿ. ಭಗವತ್ಪಾದ ಶ್ರೀ ಶಂಕರಾಚಾರ್ಯರು. ಸೊ ಅದರಲ್ಲಿ ಸ್ವಲ್ಪ ಬ್ಯುಸಿಯಾಗಿದ್ದರು ಅವರು. ಅಂದರೆ ಅವರು ಬ್ಯುಸಿ ಆಗಿದ್ದರೂ ಕೂಡ ಒಂದು ಒಳ್ಳೆ ಕೆಲಸ ಮಾಡಿರ್ತಾರೆ. ಹೀಗಾಗಿ ನಾವು ಅವ್ರನ್ನ ದೂರಕ್ಕೂ ಆಗಲ್ಲ, ಯಾಕೆ ಬರಲಿಲ್ಲ ಅಂಥೇಳಿ. ಯಾಕಂದ್ರೆ ಒಂದು ಒಳ್ಳೆ ಗಿಫ್ಟ್ ತೊಗೊಂಡು ಬಂದಿರ್ತಾರೆ, ಒಳ್ಳೆ ಪುಸ್ತಕ ತೊಗೊಂಡು ಬಂದಿರ್ತಾರೆ ಕನ್ನಡಿಗರಿಗೆ, ನಮಗೆ. ಸರ್, 12ನೇ ದಿನದ ಯುದ್ಧದ ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ಆಲ್ಮೋಸ್ಟ್ ಸಂಜೆ ಆಗ್ತಾ ಇದೆಯಾ?
ಸಂಜೆಗೆ ಹತ್ರ ಬರ್ತಾ ಇದೆ.
ಹ್ಞೂ
ಅದ್ರ ಇನ್ನೂ ಯುದ್ಧ ಮುಂದುವರಿತಾ ಇದೆ.
ಹ್ಞೂ
ದ್ರೋಣರು ಮತ್ತು ದೃಷ್ಟದ್ಯುಮ್ನ ಮುಖಾಮುಖಿ ಆಗ್ತಾರೆ.
ಹ್ಞೂ
ಬಹಳ ಜೋರಾದ ಯುದ್ಧ ನಡೆಯುತ್ತೆ ಅವರಿಬ್ಬರ ನಡುವೆ.
ಹ್ಞೂ ಹ್ಞೂ
ಅಂದರೆ ಎಲ್ಲಿ ಹೋದರೂ ಅವನು ಬಂದು ಎದುರು ನಿಲ್ತಾ ಹೋಗ್ತಾನಲ್ಲ, ಅವನ ಜೊತೆಗೆ ಯುದ್ಧವನ್ನು ಆರಂಭಿಸ್ತಾರೆ.
ಓಕೆ, ದೃಷ್ಟದ್ಯುಮ್ನ. ಹ್ಞೂ ಹ್ಞೂ ಹ್ಞೂ
ದೃಷ್ಟದ್ಯುಮ್ನ ಜೊತೆಗೆ ದ್ರೋಣರದ ಯುದ್ಧ ನಡೀತಾ ಇರತ್ತೆ. ಇನ್ನೊಂದು ಕಡೆಗೆ ನೀಲ
ಸರಿ, ಈ ಹೆಸರುಗಳ ಬಗ್ಗೆ ಒಂದ್ಸಲ ಮಾತಾಡ್ಬೋದಲ್ವಾ? ಈ ದೃಷ್ಟದ್ಯುಮ್ನ ಅಲ್ವಾ, ಈ ದುರ್ಯೋಧನ ಅಂದರೆ ಸುಯೋಧನ, ಯುಧಿಷ್ಠಿರ, ಏನೇ ಇದರ ಹೆಸರುಗಳು, ಇದರ ವ್ಯುತ್ಪತ್ತಿ ಹೇಗೆ ಅಲ್ವಾ?
ಮಾತಾಡ್ಬೋದು. ಮಾತಾಡ್ಬೋದು ಖಂಡಿತ. ಹೌದು
ಯಾಕೆಂದ್ರೆ ನನಗೆ, ನಾನು ಮುಂಚೆ ಕೂಡ ಒಂದ್ಸಲ ಮಾತಾಡಿದ್ದೆ, ಅಂದರೆ ನಮ್ಮ ಲ್ಯಾಂಗ್ವೇಜ್ ಎಷ್ಟೊಂದು ಸೊಫಿಸ್ಟಿಕೇಟೆಡ್ ಆಗಿತ್ತು ಆ ಟೈಮಲ್ಲಿ ಅಂತ. ಅಂದ್ರೆ ಒಂದು ತುಂಬ ಕ್ಲಿಷ್ಟಕರವಾದ ನಾವು ಹೆಸರನ್ನು ಇಡ್ತೀವಿ ಅಂತಂದ್ರೆ ಅದು ನಮಗೆ ಪ್ರೊನೌನ್ಸಿಯೇಷನ್ ಮಾಡಕ್ಕೆ ಬರ್ಬೇಕಲ್ಲ, ಅದಕ್ಕೆ ನಮ್ಮ ಅದರ ಅರ್ಥ ಗೊತ್ತಿರ್ಬೇಕಲ್ವಾ, ಅಂದ್ರೆ ನಮ್ಮ ಲ್ಯಾಂಗ್ವೇಜ್ ಚೆನ್ನಾಗಿರ್ಬೇಕಾಗುತ್ತೆ.
ಹೌದು,
ನಾವು ಮಹೇಶ, ಸುರೇಶ, ಸಂಜು, ಮಂಜು ಅಂತ ಹೇಳೋದು ತುಂಬ ಈಸಿ.
ಮುಗಿಸ್ಬಿಟ್ಟು.
ಮಹೇಶ ಸುರೇಶ್ಗಳೆಲ್ಲ ಬೇಜಾರು ಮಾಡ್ಕೋಬೇಡಿ, ಬಟ್ ನಮ್ಮ ತಂದೆ ತಾಯಿಗಳ ಆ ವಿಚಾರದಲ್ಲಿ ತುಂಬ ಲೇಜಿ. ಏನು ಹುಡ್ತಾ ರಾಜು ಅಂತ ಇಟ್ಬಿಡು, ಮಂಜು ಅಂತ ಇಟ್ಬಿಡು, ಸುರೇಶ್ ಅಂತ ಇಟ್ಬಿಡು ಅಂತ
ಹೌದೌದು, ತುಂಬ ರಿಪಿಟೇಷನ್ಗಳ ಆ ಹೆಸರುಗಳಲ್ಲಿ.
ತುಂಬಾ ರೆಪ್ಯುಟೇಷನ್. ನಮ್ಮ ಮನೇಲಿ ರಾಜುಗಳು ಎಷ್ಟೊಂದು ಜನ ಇದ್ದಾರೆ, ಅಯ್ಯೋ ತುಂಬಾ ಆ ಥರ. ಸೊ ಬಟ್ ಅವ್ರು ಹಂಗಲ್ಲ, ಅವರು ತುಂಬಾ ಯೋಚನೆ ಮಾಡಿ
ಹೌದು, ಒಂದು ಹೆಸರು ಒಬ್ಬನಿಗೆ ಇದ್ದಿದ್ದು ಇದೆ ಅಂತ, ಆ ಹೆಸರು ಇನ್ನೊಬ್ಬನಿಗೆ ಕಾಣಿಸಲ್ಲ ಅನ್ನೋ ಥರ ಇದೆ.
ಒಬ್ಬನಿಗೆ ಇದ್ದದಿದೆ. ಆಮೇಲೆ ನೋಡಿ, ಮಹಾಭಾರತದಲ್ಲಿ ಈಗ ಕೌರವರು 100 ಜನರ ಹೆಸರು ಇಡ್ಬೇಕಲ್ಲ ಸರ್, ಅದು ಒಂದು ಅದು ಎಷ್ಟು ಯೋಚನೆ ಮಾಡಿರ್ಬೇಕು ಅವರು.
100 ಜನದ ಹೆಸರು ಇಡಬೇಕು.
ಸೊ ಅದು we should talk about that. Yes sir. So ಹೆಸರಿನ ಬಗ್ಗೆ ಖಂಡಿತ ನಾವು ಮಾತಾಡೋಣ. ಪ್ರಶ್ನೆಗಳಿದ್ರೆ, ವಿಶೇಷವಾದ ಹೆಸರುಗಳ ಬಗ್ಗೆ ಪ್ರಶ್ನೆ ಇದ್ದರೆ ದಯವಿಟ್ಟು ಅದ್ರ ಬಗ್ಗೆ ನೀವು ಕಮೆಂಟಲ್ಲಿ ತಿಳಿಸಿ ನಮಗೆ. Yes sir.
ನೀಲ ಅಂತ ರಾಜ, ಅವನು ಪಾಂಡವರ ಪಕ್ಷದಲ್ಲಿದ್ದವನು, ಮಹಾವೀರ. ಅವನು ಕುರು ಸೈನ್ಯವನ್ನು ಇನ್ನೊಂದು ಕಡೆಯಿಂದ ಜೋರಾಗಿ ಸಂಹಾರ ಆರಂಭ ಮಾಡಿಬಿಡ್ತಾನೆ. ಸುಡ್ತಾನೆ ಅನ್ನೋ ಶಬ್ದದಲ್ಲಿ ಹೇಳ್ತಾನೆ ಸಂಜಯ, ದದಾಹ ಕುರುವಾಹಿನಿ ಅಂತ. ಅಂದರೆ ಸುಡ್ತಾನೆ ಅಂದರೆ ಆ ತರಹದಲ್ಲಿ ಅಂತ. ಒಂದು ಜೋರಾದ ಬೆಂಕಿ ಹತ್ತುಕೊಂಡು ಉರಿದ್ರೆ ಹೇಗಿರುತ್ತೋ ಹಾಗೆ ನೀಲನ ದಾಳಿ ಆರಂಭ ಆಗ್ಬಿಡತ್ತೆ ಕುರು ಸೈನ್ಯದ ಮೇಲೆ.
ಪಾಂಡವರ ಕಡೆ.
ಪಾಂಡವರ ಕಡೆ ಇದ್ದವನು ಬಹಳ ಒಳ್ಳೆಯ ರಾಜ, ಪಾಂಡವರಿಗೆ ಬಹಳ ಚೆನ್ನಾಗಿದ್ದಂಥವನು, ಮಹಾವೀರ ಅವನು.
ಹ್ಞೂ ಹ್ಞೂ ಎಲ್ಲಿ ಸರ್ ಅವನು? ಅವನು ನೀಲನ?
ನೀಲನ ಈಗಿನ ಮಾಹಿಷ್ಮತಿ ಎಲ್ಲ ಇತ್ತಲ್ಲ,
ಹಾಂ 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 ಓಕೆ.
ಅವನನ್ನು ಅಶ್ವತ್ಥಾಮ ತಡೀತಾನೆ. ಅಶ್ವತ್ಥಾಮ ತಡೆದು ಮಾತನಾಡಿಸ್ತಾನೆ ಅವನನ್ನು.
ಹ್ಞೂ
ಮಾತನಾಡುವಾಗ ಅಶ್ವತ್ಥಾಮನ ಬಗ್ಗೆ ಒಂದು ಮಾತುಕತೆಗಳು ಬರುತ್ತೆ. ಮಹಾಭಾರತದಲ್ಲಿ ಹೇಗೆ ಅಂದರೆ ವ್ಯಕ್ತಿತ್ವವನ್ನು ಕಟ್ಟಿಕೊಡೋದಿದೆಯಲ್ಲ ವ್ಯಕ್ತಿಗಳನ್ನು,
ಹ್ಞೂ ಹ್ಞೂ
ಅದನ್ನು ಭಾಳ ಚೆನ್ನಾಗಿ ಎಲ್ಲೆಲ್ಲೋ ಕಟ್ಟಿಕೊಡ್ತಾರೆ. ಇದನ್ನೆಲ್ಲ ಗಮನಿಸ್ತಾ ಇದ್ರೆ ಅವನು ಯಾರು, ಅವನು ಹೇಗೆ ಅಂತಲೇ ಗೊತ್ತಾಗೋದಿಲ್ಲ. ಈಗ ಅಶ್ವತ್ಥಾಮ ಅಂತ ಅಂದ್ಕೊಳ್ಳೆ ನಮಗೆ ಗೊತ್ತಿರೋದೇನು ಅಂದರೆ ಮಕ್ಕಳನ್ನೆಲ್ಲ ಕೊಂದು ಹಾಕಿದ ಒಬ್ಬ ದುಷ್ಟ ಅಂತ ಅಷ್ಟೇ ಉಳ್ಕೊಂಡ್ಬಿಡುತ್ತೆ,
ಹೌದು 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 ಹೌದು. ಆಮೇಲೆ ಚಿರಂಜೀವಿ, ಆಮೇಲೆ ಶಾಪಗ್ರಸ್ತ.
ಶಾಪಗ್ರಸ್ತ.
ಹಾಂ.
ಇಷ್ಟು ಬಿಟ್ಟರೆ ಮತ್ತೇನು ಅವನ ವ್ಯಕ್ತಿತ್ವ ಏನು ಅನ್ನೋದು ಕಾಣಿಸಲ್ವಲ್ಲ. ಅವನ ಕಥೆಯನ್ನು ಹೇಳಲ್ಲ ಇಲ್ಲಿ, ಇಡೀ ಕಥೆಯನ್ನೇನು ಹೇಳೋಕೆ ಹೋಗಲ್ಲ. ಯಾಕೆಂದ್ರೆ ಮುಖ್ಯ ಕಥೆಯನ್ನು ಮಾತ್ರ ಹೇಳ್ಕೊಂಡು ಹೋಗ್ತಾರೆ ಹೊರತು ಅವರವರ ಬದುಕಿನ ಕಥೆಯನ್ನು ಹೇಳೋ ಅಂಶ ಇಲ್ವಲ್ಲ. ಆದರೆ ಅಶ್ವತ್ಥಾಮಂದು ಏನು ಅಂತ ಬೇಕು ಅಂತಂದಾಗ ಎಲ್ಲೋ ಹೇಳಿರ್ತಾರೆ ಅವರು ಅಂತ.
ಹ್ಞೂ ಹ್ಞೂ
ಇದನ್ನ ಹೇಳುವಾಗ ಒಂದು ಮಾತು ಬರುತ್ತೆ, ಪೂರ್ವಾಭಿಭಾಷಿ ಸುಶ್ಲಕ್ಷ್ಣಂ ಸ್ಮಯಮಾನೋಭ್ಯಭಾಷತ ಅಂತ.
ಹ್ಞೂ
ಅವನ ಬಗ್ಗೆ ಒಂದು ವಿಶೇಷಣ ಹೇಳ್ತಾರೆ, ಪೂರ್ವಾಭಿಭಾಷಿ ಅಂತ.
ಹ್ಞೂ ಹ್ಞೂ
ಪೂರ್ವಾಭಿಭಾಷಿ ಅಂದರೆ ಮೊದಲು ಮಾತನಾಡಿಸುವವನು ಅಂತ.
ಹ್ಞೂ ಹ್ಞೂ ಹ್ಞೂ.
ಇದನ್ನು ರಾಮನ ಗುಣಗಳಲ್ಲಿ ಬಹಳ ಪ್ರಧಾನವಾದದ್ದು ಅಂತ ಪಟ್ಟಿ ಮಾಡಿದ್ದಾರೆ.
ಎಷ್ಟು ಚೆನ್ನಾಗಿದೆ.
ಪೂರ್ವಾಭಿಭಾಷೆ ಅಂತ ಎರಡು ಜನ ಸಿಕ್ಕಿದಾಗ ಮೊದಲು ಮಾತನಾಡಿಸ್ತಾನೆ ಅಂತ.
ಹ್ಞೂ ಹ್ಞೂ
ಈ ಮೊದಲು ಮಾತಾಡಿಸೋದು ಅನ್ನೋದು ತುಂಬಾ ದೊಡ್ಡ ಮೌಲ್ಯ, ತುಂಬಾ ದೊಡ್ಡ ಮೌಲ್ಯ.
ಹ್ಞೂ. ಹೌದು ಹೌದು ಹೌದು. ಮತ್ತು ತುಂಬ ಅದು ನಿರ್ಲಕ್ಷ್ಯಕ್ಕೊಳಗಾಗಿರುವ ಮೌಲ್ಯ. ಅದ್ರ ಬಗ್ಗೆ ಯಾರು ಯೋಚನೆ ಮಾಡಿಲ್ಲ.
ಹೌದೌದೌದು,
ನಾನು ಅಂದರೆ ನೋಡಿ, ಯಾರಿಗೂ ಅನಿಸಿಲ್ಲ.
ಅದೊಂದು ಅಷ್ಟು ಮುಖ್ಯದ್ದು ಅಂತ ಯಾರಿಗೂ ಅನ್ಸಿಲ್ಲ.
ಹೌದು ಹೌದು,
ಅಂದ್ರೆ ಅವನು ಮಾತಾಡಿಸ್ಲಿ ಅಂತ ಕಾಯ್ತಾರೆ. ಅಂದ್ರೆ ಎಷ್ಟೋ ಕಡೆ ಮಾತುಕತೆಗಳಲ್ಲಿ ಅಲ್ಲಿ ಮದುವೆ ಮನೆಗೆ ಹೋಗಿದ್ದೆ, ಅವ್ನು ಮಾತಾಡಿಸ್ಲೇ ಇಲ್ಲ ಅಂತ ಮನೆ ಬಂದು ಹೇಳ್ತಾ ಇರ್ತಾರೆ.
ಕರೆಕ್ಟ್.
ಈಗ ಮಾತಾಡಿಸ್ಲಿಲ್ಲ ಅಂತಂದ್ರೆ ನೀನು ಮಾತಾಡಿಸಿ ಅವನು ಮಾತಾಡದೇ ಇದ್ರೆ ಅವನು ಮಾತಾಡಿಸ್ಲಿಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ.
ಇವ್ರದ್ದು ಹಂಗಲ್ಲ, ಇವ್ರು ಸುಮ್ಮನೆ ಕೂತಿದ್ದಾರೆ ಒಂದ್ ಕಡೆ ಕುರ್ಚಿನಲ್ಲಿ, ಹಂಗೆ ಪಾಸಾದ ನೋಡಿದ್ರು ನೋಡದೆ ಇದ್ದಂಗೆ ಹೋಗ್ಬಿಟ್ಟ ಅಂತ. ನೀ ನೋಡಿದೆ ತಾನೇ, ನೀನ್ ಕರಿಬೋದಿತ್ತಲ್ಲ ಅಂತ.
ಕರೆಕ್ಟ್.
ಅಂದ್ರೆ ಎಲ್ಲರಿಗೂ ಏನು ಅಂದ್ರೆ ಅವನು ಮೊದಲು ಮಾತನಾಡಿಸ್ಬೇಕು ಅಂತ. ಇದೊಂದು ಸಣ್ಣ ಈಗೋ, ಇದು ದೊಡ್ಡವರಿಗೆ ಚಿಕ್ಕವರಿಗೆ ಅಂತಲ್ಲ, ಇದು ಎಲ್ಲರಿಗೂ ಇರುತ್ತೆ ಇದು.
ಹೌದು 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 ಹೌದು.
ಹಾಗಾಗಿ ನಮ್ಮಲ್ಲಿ ಪೂರ್ವಾಭಿಭಾಷಿತ್ವ ಅನ್ನೋದನ್ನು ದೊಡ್ಡ ಮೌಲ್ಯ ಅಂತ ಕರೀತಾ ಇದ್ರು.
ಬಟ್ ಸರ್, ಈವರೆಗೂ ಸರ್ ನಾನು ಈ ಶಬ್ದ ಕೂಡ ಕೇಳಿಲ್ಲ ಸರ್. ಈ ಮೌಲ್ಯದ ಬಗ್ಗೆ ನಂಗೆ ಗೊತ್ತಿಲ್ಲ. ನಾನು ಅಂದರೆ ಒಂದು ಫೇಂಟ್ ಐಡಿಯಾ ಮಾತಾಡ್ಸೋದು ಅನ್ನೋದು ನೀವು ಹೇಳಿದಾಗ ನಂಗೆ ಗೊತ್ತಿತ್ತು. ಬಟ್ ನೋಡಿ, ನಮ್ಗೆ ಯಾರು ಹೇಳಿಲ್ಲ ಸರ್ ಇದನ್ನ, ಇದು ಬಂದೂ ಇಲ್ಲ ಎಲ್ಲೂ ಕೂಡ.
ಇಲ್ಲ, ಬಂದಿಲ್ಲ ಬಂದಿಲ್ಲ. ಇವು ಇಂಥವುಗಳನ್ನ ಮಕ್ಕಳಿಗೆ ಕಲಿಸಿ, ಮಕ್ಕಳಿಗೆ ಅಂದರೆ ನಮಗೆ ಬೇಡ ಅಂತಲ್ಲ, ನಾವು ಮಕ್ಕಳಿದ್ದ ಕಲಿಸ್ಬೇಕಿತ್ತು, ಮಕ್ಕಳುಗಳಿಗೆ ಕಲಿಸ್ಬೇಕಾಗಿರೋ ಇಂಥ ಸಣ್ಣ ಅಂಶಗಳನ್ನು.
ಹ್ಮ್ ಹ್ಮ್ ಕರೆಕ್ಟ್. ಹೌದು ಹೌದು,
ಸರ್, ಇದಿಷ್ಟು ಎಷ್ಟು ಕೆಲಸ ಮಾಡುತ್ತೆ ಪೂರ್ವಾಭಿಭಾಷಿ ಅನ್ನೋದು ಅಂತ ಅಂದರೆ, ಯಾರ್ದೋ ಜೊತೆಗೆ ಏನೋ ಇರ್ಬೋದು, ಜಗಳ ಇದ್ದಿರ್ಬೋದು, ಸಿಟ್ಟಿರ್ಬೋದು, ಅಥವಾ ಅವನ ಬಗ್ಗೆ ನಮಗೊಂದು ಸದಭಿಪ್ರಾಯ ಇಲ್ಲದೆ ಇದ್ದಿರ್ಬೋದು, ಇನ್ನೇನೋ ಇರ್ಬೋದು. ಆದರೆ ಅವನು ಮೊದಲು ಮಾತನಾಡಿಸ್ಬಿಟ್ಟ ಅಂತಂದರೆ, ಅಥವಾ ನಾವು ಮೊದಲು ಮಾತಾಡಿಸ್ಬಿಟ್ವಿ ಅಂತಂದರೆ ಆ ಇಡೀ ಅಲ್ಲಿಯ ವಾತಾವರಣ ಬದಲಾಗ್ಬಿಡುತ್ತೆ, ಇಡೀ ಸನ್ನಿವೇಶ ಬದಲಾಗತ್ತೆ, ಮುಂದಿನ ಮಾತುಕತೆ ವ್ಯವಹಾರಗಳು ಬೇರೆ ಥರ ನಡ್ಕೊಂಡು ಹೋಗ್ಬಿಡುತ್ತೆ ಅಂತ.
ಬದಲಾಗ್ಬಿಡುತ್ತೆ. ಹೌದು, ಕರೆಕ್ಟ್.
ಸರ್, ಇದು ಈ ಸ್ಟ್ರಾಟಜಿ ಇದೆಯಲ್ಲ, ಇದನ್ನು ಮಾರ್ಕೆಟಿಂಗಲ್ಲಿ ಬಳಸ್ತಾರೆ. ಇವತ್ತು ಮಾರ್ಕೆಟಿಂಗ್ ಸ್ಟ್ರಾಟಜಿಯಲ್ಲಿ ತುಂಬ ದೊಡ್ಡದು ಪೂರ್ವಾಭಿಭಾಷಿತ್ವ ಸರ್. ಇವತ್ತು ಆ ಥರದ ಇದಕ್ಕೆ ಹೋದಾಗ ಅವರು ಫಸ್ಟ್ ಮಾತಾಡಿಸ್ತಾರೆ, ಹಲೋ ಅಂತಾರೆ, ನಮಸ್ಕಾರ ಅಂತಾರೆ, ಗುಡ್ ಮಾರ್ನಿಂಗ್ ಅಂತಾರೆ. ಅವರು ಹೇಳಲೇಬೇಕು ಅನ್ನೋ ಥರ ಮಾರ್ಕೆಟಿಂಗಲ್ಲಿ ಇದ್ದೇ ಇದೆ.
ಹ್ಮ್ ಹ್ಮ್ ಹ್ಮ್
ಈ ಮಾರ್ಕೆಟಿಂಗ್ ಕ್ಷೇತ್ರದಲ್ಲಿ ಯಾರ್ಯಾರು ಆ ಥರ ಕಾರ್ಪೊರೇಟ್ ಸ್ಟೈಲಲ್ಲಿ ನಡೆಸ್ತಾರೋ ಅಲ್ಲೆಲ್ಲ ನೋಡಿ ಸರ್, ಅವ್ರು ಫಸ್ಟ್ ಮಾತಾಡಿಸ್ತಾರೆ, ಅವ್ರು ಫಸ್ಟ್ ಮಾತಾಡಿಸ್ತಾರೆ.
ಹೌದು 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 ಹೌದು.
ಇನ್ನೂ ಒಂದು ವಿಶೇಷ ಅಂದರೆ, ಇಲ್ಲಿ ನಮ್ಮ ರಾಮಾಯಣ ಮಹಾಭಾರತಗಳು ಇದನ್ನು ಇಷ್ಟು ದೊಡ್ಡ ಮೌಲ್ಯ ಅಂತ ಹೇಳ್ತಾ ಇದೆ, ಆದರೆ ವಿದೇಶಗಳಲ್ಲಿ ಇದು ತುಂಬ ಚೆನ್ನಾಗಿದೆ ಸರ್.
ಓಕೆ. ಹ್ಮ್.
ನೀವು ವಿದೇಶಿಗರನ್ನು, ಭಾರತಕ್ಕೆ ಬಂದ ವಿದೇಶಿಗರನ್ನ, ನಾವು ವಿದೇಶಿಗರನ್ನು ತುಂಬ ಏನು ಮಾತಾಡ್ಸಿರಲ್ಲ, ನಾವು ವಿದೇಶಿಗರ ಕಡೆ ಹಿಂಗೆ ತಿರುಗಿ ನೋಡಿ ಹಲೋ ಅಂತಾರೆ ಸರ್ ಅವ್ರು ಫಸ್ಟು.
ಹೌದು ಹೌದು ಹೌದು.
ಆಮೇಲೆ ಅವ್ರು ಫಸ್ಟ್ ನಗ್ತಾರೆ. ಮನುಷ್ಯನ ಮುಖ ನೋಡಿದ ಕೂಡಲೇ ತುಂಬ ವಿದೇಶಿಗರು ಅಂದರೆ ಎಲ್ಲ ದೇಶದವರು ಅಂತ ಹೇಳಲ್ಲ, ನನ್ನ ಹತ್ರ ಪಟ್ಟಿ ಇಲ್ಲ ಯಾವ ದೇಶದವ್ರು ಹಾಗೆ ಅಂತ.
ಹ್ಮ್. ಕರೆಕ್ಟ್. ಹೌದು
ಆದರೆ ಕೆಲವು ದೇಶದವರು ಯಾವುದಾದ್ರೂ ಒಬ್ಬ ಮನುಷ್ಯನ ಮುಖ ತನ್ನ ಕಡೆಗೆ ತಿರುಗಿತು ಅಂದ್ಕೊಳ್ಳೆ ನಗ್ತಾರೆ, ಹಲೋ ಅಂತ ಹೇಳ್ತಾರೆ ಅವರು.
ಹೌದು ಹೌದು,
ಇದಾದ ಕೂಡಲೇ ಆ ವ್ಯಕ್ತಿಯ ಜೊತೆಗಿನ ಇದು ಬೇರೆ ಥರ ತಿರ್ಕೊಂಡ್ಬಿಡತ್ತೆ.
ಖಂಡಿತ. ಅದು ಬೇರೆ ಥರ ತಿರ್ಕೊಳ್ಳದೆ ಇದ್ರೂ ಕೂಡ ಅವ್ರು ಅದನ್ನಾದರೂ ಹೇಳಿ ಹೋಗ್ತಾರೆ, ಹಲೋ ಅಂತ ಹೇಳಿ ಗುಡ್ ಮಾರ್ನಿಂಗ್ ಅಂತ ಹೇಳಿ ಹೋಗ್ತಾರೆ.
ಅದನ್ನಾದ್ರೂ ಹೇಳೋಗ್ತಾರೆ.
ಅಥವಾ ನಾವು ಹೋಗ್ಬೋದು, ಬಟ್ ಮುಖ ನೋಡಿ ಸುಮ್ಮನೆ ಅಂತೂ ಹೋಗಲ್ಲ.
ಹೌದು, ಹಾಂ, ಇಲ್ಲ ಇಲ್ಲ ಹೋಗಲ್ಲ.
ಎಸ್ ಎಸ್,
ಇಲ್ಲಿ ಬಿಟ್ಟೋಗಿದೆ ನಮ್ಮಲ್ಲಿ ಬಹಳ ಅಂಶಗಳು, ಭಾರತದಲ್ಲಿ ಬಹಳ ಮೌಲ್ಯಗಳು ಬಿಟ್ಟೋಗಿದೆ. ಅದರಲ್ಲಿ ಇದು ಒಂದು.
ಇದು ಬಹಳ ಚೆನ್ನಾಗಿದೆ. ಮೊನ್ನೆ ನಾನು ನಮ್ಮ ಒಬ್ಬ ಸ್ನೇಹಿತರ ಜೊತೆ ಮಾತಾಡ್ತಾ ಇದ್ದೆ ಸರ್.
ಹ್ಮ್
ಅವರ ಒಂದು ಭೂಮಿಗೆ ಸಂಬಂಧಪಟ್ಟಂತ ಒಂದು ವ್ಯಾಜ್ಯ ಇನ್ನೊಬ್ಬರ ಜೊತೆಗೆ ನಡೀತಾ ಇದೆ.
ಹ್ಮ್
ಪರಿಚಯಸ್ಥರೇ, ಬಟ್ ವ್ಯಾಜ್ಯ ಸುಮಾರು ವರ್ಷಗಳಿಂದ ನಡೀತಾ ಇದೆ.
ಹ್ಮ್
ಇವರು ಸ್ವಲ್ಪ ತಿಳ್ಕೊಂಡಿದ್ದಾರೆ, ಬಟ್ ವ್ಯಾಜ್ಯ ಅಂತೂ ನಡೀತಾ ಇದೆ. ಒಂದ್ಸಲ ಇವ್ರು ಕಾಫಿ ಕುಡಿಬೇಕಾದ್ರೆ ಅವರು ಎದುರುಗಡೆ ಬಂದು ಕೂತ್ಕೊಂಡ್ರಂತೆ, ಇವರು ಅಲ್ಲಿ ಕೂತ್ಕೊಂಡಿದ್ದಾರೆ, ಅವರು ಎದುರುಗಡೆ ಕೂತ್ಕೊಂಡಿದ್ದಾರೆ. ಇವ್ರಿಗೆ ಅನಿಸ್ತಂತೆ ನಾವು ಯಾಕೆ ಹಿಂಗೆ ಮಾಡ್ತಾ ಇದೀವಿ ಅಂತ ಹೇಳಿ. ಅವ್ರ ಹೆಸರು ಏನೋ ರಾಮಣ್ಣನೋ ಏನೋ ಇದೆ, ರಾಮಣ್ಣವರೇ ಬನ್ನಿ ಅಂತಂದ್ರಂತೆ, ಬನ್ನಿ ಕಾಫಿ ಕೊಡೋಣ ಬನ್ನಿ ಅಂತ. ಅವ್ರಿಗೆ ಆಶ್ಚರ್ಯ ಮತ್ತು ಶಾಕ್, ಏನು ಈ ವ್ಯಕ್ತಿ ನನಗೆ ಕರಿತಾ ಇದ್ದಾನಲ್ಲ ಅಂತೇಳಿ.
ಹ್ಮ್
ಬನ್ನಿ ಕಾಫಿ ಕೊಡೋಣ ಬನ್ನಿ ಅಂತ ಹೇಳಿ, ರಾಮಣ್ಣವರೇ ಏನು ನಾವು ಹಿಂಗೆ ಮಾಡ್ಕೊಂಡಿದ್ದೀವಿ, ಮುಗಿಸ್ಬೋಣ ಬಿಡಿ, ಏನೋ ಒಂದು ಮುಗಿಸ್ಬೋಣ. ಅವ್ರ ಕಣ್ಣಲ್ಲಿ ನೀರು ಅಂತೆ. ಅವ್ರು ಆಮೇಲೆ ಅದು ಮುಗಿದು ಹೋಯ್ತಂತೆ. ಅಂದರೆ ಇವರು ಆ ಏನಂತಾರೆ ಅಷ್ಟೇ, ಏನಿಲ್ಲ, ಬನ್ನಿ ಬನ್ನಿ ಕೂತ್ಕೊಳ್ಳಿ, ಮಾತಾಡೋಣ, ಕಾಫಿ ಕುಡೀರಿ, ಏನು ಮುಗಿಸ್ಬೋಣ ಅಂತಂದ್ರೆ ಮುಗೀತು ಅಲ್ಲಿಗೆ.
ಹಾ, ಭಾಷಿತ್ವ ಅಷ್ಟೇ.
ಸೊ ಅದನ್ನ ಹೇಳ್ತಾ ಇದ್ರು.
ಅಷ್ಟೇ ಬೇಕಾಗಿರೋದಾಗಿರುತ್ತೆ ಸರ್ ಎದುರಿಗಿರೋ ವ್ಯಕ್ತಿಗೆ, ಇಷ್ಟೇ ಬೇಕಾಗಿರುತ್ತೆ.
ಹ್ಮ್ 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 ಹ್ಮ್
ಈ ಥರ ತುಂಬ ಇತ್ತು. ಒಬ್ಬರು ಶೇಷಾಚಲೇಶ್ವರರು ಅಂತ ಹಾವೇರಿ ಜಿಲ್ಲೆಯಲ್ಲಿ ಆನಂದವನ ಅಂತ ಇದೆ, ಅಲ್ಲಿ ಶೇಷಾಚಲೇಶ್ವರರು ಅಂತ ಸಂತರಿದ್ದರು ಒಬ್ಬರು.
ಹ್ಮ್ ಹ್ಮ್
ಅವರು ಏನಂದರೆ ಕೊನೆ ಮಾತು ಅವ್ರು ಆಡೋದಂತೆ, ಯಾರನ್ನೇ ಕಳಿಸ್ಕೊಡುವಾಗಲೂ ಸಂತರು ಅವರು, ದೊಡ್ಡ ಸಂತರು, ತುಂಬ ಶಿಷ್ಯರು ಇದ್ದರು, ಯಾರೇ ಇದ್ರು ಕೊನೆ ಮಾತು ಹೇಳೋರು ಅವರೇ ಅಂತ. ಹಾಗೆ ಇತ್ತಂತೆ ಅವ್ರು ಕೊನೆಗೆ ಅವರೇ ಏನು ಹೋಗಿ ಬನ್ನಿ ಒಳ್ಳೇದಾಗಲಿ ಮಹಾರಾಜ ಅಂತನೋ ಏನೋ ಹೇಳ್ತಾ ಇದ್ರಂತೆ. ಆದರೆ ಕೊನೆ ಮಾತು ಅವರೇ ಹೇಳೋದು ಅಂತ. ಒಂದ್ಸಲ ಒಬ್ಬರಿಗೆ ನಾನು ಭೇಟಿಗೆ ಹೋಗ್ತಾ ಇದ್ರಲ್ಲ, ಈ ಸಲ ಕೊನೆ ಮಾತು ನಾನು ಆಡಬೇಕು ಅಂತ.
ಹ್ಮ್
ಅದಕ್ಕೇನು ಮಾಡಿದ್ರಂತೆ, ಅವ್ರ ಆಶ್ರಮದಿಂದ ಹೊರಗಡೆ ಬಂದು ಇಬ್ಬರು ಬಂದರು, ಇವರು ಹೊರಟರು, ಅವರಲ್ಲಿ ನಿಂತರು. ನಿಂತವರು ಅವ್ರು ಕೊನೆ ಮಾತು ಹೇಳಿದ್ರು, ಇವ್ರು ಹೋದರು. ಇವರು 6-8 ಹೆಜ್ಜೆ ಇಟ್ಟವರು ಈಗ ತಿರುಗಿ ಕೊನೆ ಮಾತು ಹೇಳೋಗ್ಬಿಡ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಇವರು ತಿರುಗಿ ಕೊನೆ ಮಾತು ಹೇಳಬೇಕು ಅಂತಂದ್ರೆ ಅವ್ರು ಮತ್ತೆ ಅಲ್ಲೇ ನಿಂತಿದ್ರಂತೆ. ಇವ್ರು ಹೇಳಿದ್ಮೇಲೆ ಮತ್ತೆ ಅವರೇ ಕೊನೆ ಮಾತು ಹೇಳಿದ್ರಂತೆ.
ಓಕೆ ಓಕೆ ಹ್ಮ್ ಕರೆಕ್ಟ್.
ಈ ಸಣ್ಣ ವಿಷಯಗಳಾಗಿರ್ಬೋದು, ಆದರೆ ಇವೇ ಮೌಲ್ಯಗಳು, ನಿಜವಾದ ಮೌಲ್ಯಗಳಿವೆ ಅಂತ.
ಹೌದು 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 ಹೌದು.
ಹಾಗಾಗಿ ಅಶ್ವತ್ಥಾಮನ ಬಗ್ಗೆ ಪೂರ್ವಾಭಿಭಾಷಿ ಅಂತ ಸಂಜಯ ಹೇಳ್ತಾನೆ.
ಹ್ಮ್ ಹ್ಮ್
ಇದು ಯಾಕೆ ಮುಖ್ಯ ಅಂತ ನಾನು ಇದನ್ನು ವಿಸ್ತಾರ ಮಾಡಿದೆ ಅಂತ ಅಂದರೆ, ನಾವು ಬಹಳ ಸಲ ಮಾತಾಡಿದ್ದೀವಿ, ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತ, ಬ್ಲ್ಯಾಕ್ ಅಥವಾ ವೈಟ್ ಅಂತ ಹೇಳಲ್ಲ ಇಲ್ಲಿ ಅಂತ, ಗ್ರೇ ಅಂತಲೇ ಇಲ್ಲಿ ಪಾತ್ರಗಳನ್ನು ಚಿತ್ರಿಸೋದು ಅಂತ.
ಕರೆಕ್ಟ್. ಹ್ಮ್
ಅಶ್ವತ್ಥಾಮ ಅಂತ ಅಂದು ಕೂಡಲೇ ಸಿಟ್ಟಿನವನು ಅಂತಲೇ ನಮ್ಗೆ ಅನ್ಸ್ಬಿಟ್ಟಿದೆಯಲ್ಲ, ಅಥವಾ ದುರಹಂಕಾರಿ, ಸಿಟ್ಟಿನವನು, ಅವಿವೇಕಿ ಅಂತ.
ಹ್ಮ್ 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 ಹ್ಮ್
ಅದಲ್ಲ ಅನ್ನೋದಕ್ಕೆ ಪೂರ್ವಾಭಿಭಾಷೆ ಆಗಿರಬೇಕು ಅಂದ್ರೆ ಬಹಳ ಸ್ಮೂತ್ ಆಗಿರಲೇಬೇಕು ಅವನು. ಆ ಪ್ರಕರಣದಲ್ಲಿ ಅವನು ವರ್ತಿಸಿದ ವಿಷಯ ಬೇರೆ.
ಹ್ಮ್
ಆದರೆ ಇಲ್ಲಿ ಇದಕ್ಕೆ ಅಂತ ಬಂದಾಗ ಯಾರನ್ನಾದರೂ ಮೊದಲು ಮುಖ ಕೊಟ್ಟು ಮಾತನಾಡಿಸ್ತಾನೆ ಅಂತ ಅಂದರೆ, ಮೊದಲು ಮಾತಾಡಿಸುವಾಗ ಯಾವಾಗಲೂ ಇದಾಗೆ ಮಾತಾಡಬೇಕು, ಏನು ಹಸನ್ಮುಖಿಯಾಗೆ ಮಾತಾಡಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಹಸನ್ಮುಖಿಯಾಗಿ ಒಬ್ಬ ಮಾತಾಡ್ತಾನೆ ಅಂದರೆ ಅರ್ಥ ಅವನ ಮನಸ್ಸು ಬಹಳ ಪ್ರಶಾಂತವಾಗಿರುತ್ತೆ ಅಂತಲೇ ಅರ್ಥ.
ಹ್ಮ್ ಹ್ಮ್
ಈಗ ನಮಗೆಲ್ಲರಿಗೂ ಒತ್ತಡಗಳು, ಆತಂಕಗಳು, ಭಯಗಳು, ಇನ್ನೇನೇನೋ ಸಾವಿರ ತಲೆಯಲ್ಲಿ ಓಡ್ತಾ ಇರುತ್ತೆ. ಮನುಷ್ಯರ ಜೊತೆ ಮಾತಾಡ್ತಾ ಇರೋದಕ್ಕೆ ಅದೇ ಕಾರಣ ಆಗಿರುತ್ತೆ ಎಷ್ಟೋ ಸಲ. ಆದರೆ ಅಷ್ಟು ಕೂಲಾಗಿ ಮನಸ್ಸನ್ನು ಇಟ್ಕೊಳ್ಳೋಕೆ ಬರುತ್ತೆ ಅನ್ನೋದಿದೆಯಲ್ಲ, ಅದು ಇವನ ಬಗ್ಗೆ ಬೇರೆ ವ್ಯಕ್ತಿತ್ವವನ್ನು ಹೇಳುವಂಥದ್ದು ಅಂತ.
ಹ್ಮ್ ಹ್ಮ್
ಇಂದ್ರಿಯ ಸಂಯಮಿ ಅಲ್ಲ ಅನ್ನುವ ಮಾತು ಬರುತ್ತೆ ಅವನ ಬಗ್ಗೆ. ಇಂದ್ರಿಯ ಸಂಯಮಿ ಅಲ್ಲ ಅನ್ನೋದಕ್ಕೆ ಅರ್ಥ ಏನು ಅಂದರೆ, ಯಾವಾಗಲೂ ಹಾಗಾಗಿದ್ದ ಅಂತ ಅರ್ಥ ಅಲ್ಲ. ಯಾವುದೋ ಒಂದು ಹಂತ ಬಂದ ಮೇಲೆ ಅವನ ಮೇಲೆ ಅವನಿಗೆ ಹತೋಟಿ ಇರ್ತಾ ಇರಲಿಲ್ಲ ಅಂತ.
ಹ್ಮ್ ಹ್ಮ್
ಆದರೆ ಅವನ ವ್ಯಕ್ತಿತ್ವ ಹಾಗಿರಲಿಲ್ಲ ಅಂತ ಇದು ಹೇಳುತ್ತೆ. ಪೂರ್ವಾಭಿಭಾಷಿ ಸುಶ್ಲಕ್ಷ್ಣಂ ಸ್ಮಯಮಾನಃ ಅಂತ, ಬಹಳ ಮೃದುವಾಗಿ ಮಾತನಾಡ್ತಾ ಅಂತ, ಮತ್ತು ಸ್ಮಯಮಾನಃ ಅಂತ ನಗು ನಗುತ್ತಾ ಅಂತ. ನಗು ನಗುತ್ತಾ ಅನ್ನುವಲ್ಲಿ ಇದಲ್ಲ, ಇದು ಅಟ್ಟಹಾಸದ ನಗು ಅಲ್ಲ, ಇದು ಮಂದಹಾಸ ಬೀರಿ ಮಾತಾಡ್ತಾನೆ ಅಂತ.
ಹ್ಮ್ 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 ಹ್ಮ್
ಮಾತಾಡೋದು ಯುದ್ಧದ ವಿಷಯವನ್ನೇ. ಹಾಗಾಗಿ ಮಹಾಭಾರತ ನಮ್ಗೆ ಗೊತ್ತಾಗಿದೆ, ನಮ್ಮ ಕೈಗೆ ಸಿಕ್ಕಿದೆ, ಈ ವ್ಯಕ್ತಿ ಹೀಗೆ, ಆ ವ್ಯಕ್ತಿ ಹಾಗೆ, ಇವನಿಗೆ ಹಾಗಾಯ್ತು, ಇವನಿಗೆ ಹೀಗಾಯ್ತು ಅಂತ ಹೇಳೋದಕ್ಕೆ ಎಷ್ಟು ಕಷ್ಟ ಇದೆ ಅಂದರೆ, ಒಂದು ಮಹಾಭಾರತದ ವಿಸ್ತಾರ ಇರೋದು, ಯಾವುದು ಒರಿಜಿನಲ್ ಅನ್ನೋದನ್ನು ತಿಳ್ಕೊಳ್ಬೇಕಾಗಿರೋದು, ಅದರ ಜೊತೆಗೆ ಯಾರ್ದೋ ಬಗ್ಗೆ ಯಾವುದೋ ಮೂಲೆಯಲ್ಲಿ ಯಾವುದೋ ಶಬ್ದದಲ್ಲಿ ವ್ಯಕ್ತಿತ್ವ ಕಟ್ಟಿಕೊಟ್ಟು ಹೋಗ್ಬಿಟ್ಟಿರತ್ತೆ ಅದು.
ಹ್ಮ್ ಹ್ಮ್ Correct correct.
ನೀಲಕಿಂ ಬಹುಭಿರ್ದಗ್ಧೈಸ್ತವ ಯೋಧೈಶರಾರ್ಚಿಷ ಮಯೈಕೇನ ಹಿ ಯುಧ್ಯಸ್ವ ಕ್ರುದ್ಧ ಪ್ರಹರ ಚಾಶುಗೈಹಿ ಅಂತ ಹೇಳ್ತಾನೆ ನೀಲ.
ಹ್ಞೂ
ಈ ಈ ಈ ಸಾಮಾನ್ಯ ಸಾವಿರಾರು ಯೋಧರ ಜೊತೆಗೆ ಯುದ್ಧ ಮಾಡಿ ಏನು ಪ್ರಯೋಜನ?
ಹ್ಞೂ
ಸಿಟ್ಟಿನಿಂದ ಯುದ್ಧ ಮಾಡ್ತಾ ಇದ್ದೆ ಅವ್ರ ಜೊತೆಗೆ, ನನ್ನೊಬ್ಬನ ಜೊತೆಗೆ ಯುದ್ಧ ಮಾಡು, ನಿನ್ನ ಅದೇ ಸಿಟ್ಟಿನಿಂದ ನನ್ನ ಮೇಲೆ ಬಾಣ ಪ್ರಯೋಗ ಮಾಡು ಅಂತ ಹೇಳ್ತಾನೆ ಅಶ್ವತ್ಥಾಮ.
ಅಶ್ವತ್ಥಾಮ ಹೇಳ್ತಾನೆ?
ಅಶ್ವತ್ಥಾಮ ಹೇಳ್ತಾನೆ ನೀಲನಿಗೆ.
ನೀಲನಿಗೆ. ಓಕೆ ಓಕೆ. ಹ್ಞೂ
ನೀಲ ಕೌರವ ಸೈನ್ಯವನ್ನ ಇದು ಮಾಡ್ತಾ ಇರ್ತಾನಲ್ಲ, ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆಗ ಆ ನೀಲ ಅವನ ಮೇಲೆ ಯುದ್ಧವನ್ನು ಆರಂಭ ಮಾಡ್ತಾನೆ, ಆ ಪಾಂಡವ ಸೇನೆ.
ನೀಲ ಪಾಂಡವ ಸೇನೆ ಮಾಡ್ತಾ. ಹಾಂ ಹ್ಞೂ
ಅದರಲ್ಲೂ ಇಲ್ಲಿ ಹೇಳುವಾಗ ವ್ಯಾಸರು ಸಂಜಯನ ಮೂಲಕ ಅವನ ಒಂದಿಷ್ಟು ಇದನ್ನು ಕೊಡ್ತಾರೆ. ತಂ ಪದ್ಮ ನಿಕರಾಕಾರಂ ಪದ್ಮಪತ್ರ ನಿಭೇಕ್ಷಣಂ
ಹ್ಞೂ
ವ್ಯಾಕೋಶ ಪದ್ಮಾಭಮುಖಂ ನೀಲೋ ವಿವ್ಯಾಧ ಸಾಯಕೈಹಿ ಅಂತಂದರೆ ಕಮಲದಂಥ ಮುಖ, ಕಮಲದಂತಹ ಕಣ್ಣುಗಳು, ಯಾರದು? ಅಶ್ವತ್ಥಾಮನದ್ದು ಅಂತ.
ಓಕೆ.
ಅಂದರೆ ಬಹಳ ಸುಂದರವಾದ ರೂಪಗಳೆಲ್ಲ ಇದ್ವು ಅವನಿಗೆ, ಕಮಲದಂತಹ ಕಣ್ಣುಗಳು ಹಾಗಿತ್ತು ಅವನದ್ದು ಅಂತ. ಆಮೇಲೆ ಕಮಲದಂತಹ ಹೊಳಪಿತ್ತು ದೇಹಕ್ಕೆ ಅಂತ, ದೇಹದಲ್ಲೊಂದು ಕಾಂತಿ ಇತ್ತು, ಅದು ಕಮಲಕ್ಕಿರುವಂತಹ ಹೊಳಪಿತ್ತು ಅಂತ. ಆ ಥರ ಇದ್ದ ಅವನು ಅಂತ.
ಹ್ಞೂ ಹ್ಞೂ
ಅವನ ಮೇಲೆ ನೀಲ ಮತ್ತೆ ನೀಲೋ ವಿವ್ಯಾಧ ಸಾಯಕೈಹಿ ಅಂತ, ಅಂದರೆ ಅವನ ಮೈಗೆ ಚುಚ್ಚುವಂತೆ ಬಾಣ ಬಿಡ್ತಾನೆ.
ಓಕೆ.
ಅದು ಅವನಿಗೆ ಜೋರಾಗಿ ತಾಗತ್ತೆ, ಅಂದರೆ ನೋವಾಗುವಂತೆ, ತೇನ ಅತಿವಿದ್ಧ ಅಂತ.
ಹ್ಞೂ ಹ್ಞೂ
ಕೂಡಲೇ ಅವನೇನು ಮಾಡ್ತಾನೆ ಅಂದರೆ ಭಲ್ಲದಿಂದ, ಭಲ್ಲ ಅನ್ನುವ ಬಾಣಗಳಿಂದ, ಮೂರು ಭಲ್ಲ ಅನ್ನುವ ಬಾಣಗಳಿಂದ, ಒಂದರಿಂದ ಇವನ ಧನುಸ್ಸನ್ನ, ಒಂದರಿಂದ ಇವನ ಧ್ವಜವನ್ನ, ಒಂದರಿಂದ ಇವನ ಛತ್ರ ಇತ್ತಲ್ಲ, ಛತ್ರ ಮೂರನ್ನ ತುಂಡರಿಸ್ತಾನೆ ಅಶ್ವತ್ಥಾಮ.
ಅಶ್ವಥ್. ಓಕೆ.
ಯಾವಾಗ ಇದು ಮೂರು ತುಂಡಾಯ್ತೋ, ನೀಲ ಆ ಅಶ್ವತ್ಥಾಮನನ್ನ ಕೊಲ್ಲಬೇಕು ಅಂತ ಕೈಯಲ್ಲಿ ಖಡ್ಗ ಹಿಡಿದು ನೆಲಕ್ಕೆ ಧುಮುಕ್ತಾನೆ. ಅಂದರೆ ಖಡ್ಗ ಹಿಡಿದು ಹೋಗಿ ಅವನ ಕತ್ತನ್ನು ಕಡಿಬೇಕು ಅನ್ನೋದಕ್ಕಾಗಿ ನೆಲಕ್ಕೆ ಹಾರ್ತಾನೆ ಅವನು ರಥದಿಂದ ನೀಲ.
ಹ್ಞೂ ಹ್ಞೂ ಹ್ಞೂ
ತನ್ನನ್ನು ಕೊಲ್ಲೋದಕ್ಕೆ ಬಂದ ಅಂತ ಗೊತ್ತಾದ ಕೂಡಲೇ ಅಶ್ವತ್ಥಾಮ ಮತ್ತೊಂದು ಭಲ್ಲಾಯುಧವನ್ನು ಕೂಡಲೇ ಪ್ರಯೋಗ ಮಾಡುತ್ತಾನೆ. ಅವನ ಶಿರಸ್ಸನ್ನು ತುಂಡರಿಸಿಬಿಡ್ತಾನೆ, ನೀಲನ ಶಿರಸ್ಸನ್ನು ತುಂಡರಿಸಿಬಿಡ್ತಾನೆ.
ನೀಲನ ಶಿರಸ್ಸು. ಓ ಓಕೆ. ಸೊ ಅಲ್ಲಿಗೆ ನೀಲನ ಅಂತ್ಯ ಆಯಿತು.
ನೀಲನ ಅಂತ್ಯ ಆಯಿತು.
ಹ್ಞೂ ಹ್ಞೂ
ಅವನ ಕುರಿತು ಹೇಳ್ತಾನೆ ಇಲ್ಲಿ ಸಂಜಯ, ಅಂದರೆ ವ್ಯಾಸರು ಹೇಳ್ತಾರೆ, ಅವನು ಅಷ್ಟೇ ಸುಂದರವಾಗಿದ್ದ ಅಂತ. ಸುನಸಂ, ಅವನ ಮೂಗು ಬಹಳ ಚೆನ್ನಾಗಿತ್ತಂತೆ ನೀಲನದ್ದು.
ಹ್ಞೂ ಹ್ಞೂ ಹ್ಞೂ
ಸಂಪೂರ್ಣ ಚಂದ್ರಾಭ ಮುಖ ಅಂತ, ಚಂದ್ರನಂತೆ ವೃತ್ತಾಕಾರವಾದ ಹೊಳಪಿನ ಮುಖ ಇತ್ತಂತೆ. ಪದ್ಮಪತ್ರ ನಿಭೇಕ್ಷಣ ಅಂತ, ಕಣ್ಣು ಕಮಲದ ಎಲೆಯ ತರಹ ಇತ್ತಂತೆ ಅವನದ್ದು. ಅಂತಹ ಸುಂದರವಾಗಿದ್ದ ಕತ್ತು ನೆಲಕ್ಕೆ ಬಿತ್ತು.
ಓ
ಇಡೀ ಪಾಂಡವ ಸೇನೆ ದುಃಖಿಯಾಗತ್ತೆ ಇದರಿಂದಾಗಿ, ಶೋಕಿಸತ್ತೆ. ತತಃ ಪ್ರವಿವ್ಯತೆ ಸೇನಾ ಪಾಂಡವಿ ಭೃಶಮಾಕುಲ ಅಂತ ತುಂಬ ಶೋಕ ಆಗಿಬಿಡತ್ತೆ. ಯಾಕೆಂದರೆ ನೀಲನ ಬಗ್ಗೆ ಅಷ್ಟು ಗೌರವ, ಆದರ, ಪ್ರೀತಿ ಎಲ್ಲವೂ ಇರುತ್ತೆ ಅವನ ಬಗ್ಗೆ.
ಮತ್ತು ಬಹಳ ಬಹಳ ದಿನಗಳಾದ ನಂತರ ಪಾಂಡವ ಸೇನೆಯ ಒಬ್ಬ ವೀರ ಸತ್ತಿದನ.
ಇಲ್ಲ, ಸ್ವಲ್ಪ ದ್ರೋಣರು ಇವರ ಕೆಲವರನ್ನು ಕೊಂದ್ರಲ್ಲ ಪಾಂಚಾಲರನ್ನ, ಆದರೆ ಅವರಿಗಿಂತ ಬಹಳ ಮುಖ್ಯವಾದ ವೀರ ಇವನಾಗಿದ್ದ. ಬಹಳ ಮುಖ್ಯವಾದ ವೀರ ಆಗಿದ್ದ, ಅಕ್ಷೌಹಿಣಿ ಸೈನ್ಯದ ಒಡೆಯ, ದೊಡ್ಡ ವೀರ ಆಗಿದ್ದ. ಒಂದು ಸಲ ಅವರಿಗೆ ಪಾಂಡವರ ಮಹಾರಥರಿಗೆ ಯೋಚನೆಯೂ ಬಂತಂತೆ, ಈ ದ್ರೋಣರು ಇವರ ಯುದ್ಧ ನಡೀತಾ ಇರುವಾಗ ಅರ್ಜುನನೇ ಆದರೂ ನಮ್ಮನ್ನು ಹೇಗೆ ರಕ್ಷಿಸಬಲ್ಲ ಅಂತ ಒಂದು ಸಲ ಯೋಚನೆ ಮನಸ್ಸಲ್ಲಿ ಹುಟ್ಟಿ ಹೋಯ್ತು ಅಂತ.
ಓಹೋ ಹೋ. ಹ್ಮ್ ಹ್ಮ್ ಹ್ಮ್
ಯಾಕೆ ನಾವು ನನ್ನೆಲ್ಲೋ ಸೆಳೆದ್ರೆ ಇಲ್ಲಿ ಈ ಥರ ಆಗಿಬಿಡತ್ತಲ್ಲ ಅಂತ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಆ ಕಡೆಯಲ್ಲಿ ಅರ್ಜುನ, ಇದು ಇಲ್ಲಿ ನಡೀತಾ ಇರುವಾಗ ಆ ಕಡೆಯಲ್ಲಿ ಅರ್ಜುನ ಸಂಶಪ್ತಕರು ಮತ್ತು ನಾರಾಯಣ ಬಲ ಅಂತ ಬಂದಿತ್ತಲ್ಲ, ಅದನ್ನು ಶೇಷವೂ ಉಳಿಸದಂತೆ ಕೊಲ್ಲುವ ಕಾರ್ಯದಲ್ಲಿ ಮಗ್ನನಾಗಿದ್ದ.
ಹ್ಮ್
ತನ್ನ ಸೇನೆಯ ಮೇಲೆ ಈಗ ನೀಲನ ಸಾವು ಅನ್ನೋದು ಪಾಂಡವರ ಕಡೆಗೆ ಒಂದು ದೊಡ್ಡ ಆಘಾತವೇ ಆಯ್ತಲ್ಲ. ಭೀಮನಿಗೆ ಅದನ್ನು ಸಹಿಸೋದಕ್ಕಾಗಲಿಲ್ಲ ಅಂತ, ಭೀಮನಿಗೆ ಸಹಿಸೋದಕ್ಕಾಗಲಿಲ್ಲ. ಅವನು ನುಗ್ಗುತ್ತಾನೆ. ಅವನು ನುಗ್ಗಿ ಎಲ್ಲರ ಮೇಲೆ ಯುದ್ಧ ಆರಂಭ ಮಾಡ್ತಾನೆ. ಬಾಹ್ಲಿಕನ ಮೇಲೆ 6 ಬಾಣ ಬಿಡ್ತಾನೆ, ಕರ್ಣನ ಮೇಲೆ 10 ಬಾಣ ಬಿಡ್ತಾನೆ. ಅವರೆಲ್ಲ ಒಟ್ಟಿಗೆ ಇರ್ತಾರಲ್ಲ.
ಹ್ಮ್ ಹ್ಮ್
ಭೀಮನ ಮೇಲೆ ದ್ರೋಣರು ಬಾಣ ಬಿಡ್ತಾರೆ.
ಓಕೆ ಓಕೆ.
ದ್ರೋಣರು ಅದು ಸುಮ್ಮನೆ ಅಲ್ಲ. ಯುದ್ಧ ಅಂದರೆ ಯುದ್ಧದಲ್ಲಿ ಹಲವು ತರಹದ ಇದೆಯಲ್ಲ. ಈಗ ಅವನನ್ನು ಸೋಲಿಸೋದು, ಅವನನ್ನು ಹಿಮ್ಮೆಟ್ಟಿಸೋದು, ಅಥವಾ ಅವನ ಆಯುಧಕ್ಕೊಂದು ಪ್ರತಿಯಾಗಿ ಆಯುಧವನ್ನು ಪ್ರಯೋಗ ಮಾಡೋದು ಅಂತ ಇರುತ್ತಲ್ಲ. ಅದಲ್ಲದೆ ಇವನನ್ನು ಕೊಂದೇ ಬಿಡ್ತೀನಿ ಅಂತ ಒಂದೊಂದ್ಸಲ ಹೊರಡ್ತಾರಲ್ಲ. ಹಾಗೆ ಜೀವಿತಾಂತಮಭಿಪ್ರೇಪ್ಸುಹು ಮರ್ಮಾಣ್ಯಾಶು ಜಘಾನಃ ಅಂತ ಭೀಮನನ್ನು ಕೊಂದೇ ಬಿಡ್ತೀನಿ ಅಂತ ಅವನ ಮರ್ಮಸ್ಥಾನಗಳಿಗೆ ಬಾಣ ಬಿಡ್ತಾರೆ ದ್ರೋಣರು. ಅದೇ ಹೊತ್ತಿಗೆ ಕರ್ಣ 12 ಬಾಣಗಳನ್ನು ಅವನ ಮೇಲೆ ಬಿಡ್ತಾನೆ, ಅಶ್ವತ್ಥಾಮ 7 ಬಾಣಗಳನ್ನು ಬಿಡ್ತಾನೆ, ದುರ್ಯೋಧನ 6 ಬಾಣಗಳನ್ನು ಬಿಡ್ತಾನೆ. ಹೀಗೆ ಭೀಮನನ್ನ ಮುತ್ತಿ ಬಿಡ್ತಾರೆ ಅವರು.
ಹ್ಮ್ ಹ್ಮ್
ಅಂದರೆ ಇದೆಲ್ಲ ಯುದ್ಧ ತಂತ್ರಗಳು ಇದ್ದಕ್ಕಿದ್ದ ಹಾಗೆ ಆಯಿತು ಅಂತ ನಮಗನ್ನಿಸತ್ತೆ ಅಲ್ಲ. ಈಗ ಅರ್ಜುನನನ್ನು ಆ ಕಡೆ ಅಟ್ಟಿದ್ದಾರೆ ಅವರು.
ಹ್ಮ್ ಹ್ಮ್
ಭೀಮ ಸಿಟ್ಟಿನಿಂದಾಗಿ ಮುಂದೆ ಬಂದ ಅಂತಂದ ಕೂಡಲೇ ಭೀಮನ ಶಕ್ತಿ ಗೊತ್ತಿದೆ.
ಹ್ಮ್
ಈಗ ಭೀಮನನ್ನ ತಣ್ಣಗಾಗಿಸದೆ ಅಥವಾ ಏನೋ ಒಂದು ಮಾಡದೆ ಯುಧಿಷ್ಠಿರನ ಕಡೆ ಹೋಗೋದಕ್ಕಾಗೋದಿಲ್ಲ.
ಹ್ಮ್
ಹಾಗಾಗಿ ಗುಂಪಾಗಿಯೇ ದಾಳಿ ಮಾಡ್ತಾರೆ.
ಹ್ಮ್
ಭೀಮ ಅದನ್ನು ಸಹಿಸಿಕೊಂಡು ಮತ್ತೆ ಅವರೆಲ್ಲರ ಮೇಲೂ ಬಾಣಗಳನ್ನು ಬಿಡ್ತಾ ಹೋಗ್ತಾನೆ. ಭೀಮನ ಮೇಲೆ ದ್ರೋಣರು, ಕರ್ಣ, ಬಾಹ್ಲಿಕ ಎಲ್ಲರೂ ಬಂದು ಮುತ್ತಿದ್ದನ್ನು ನೋಡಿ ಯುಧಿಷ್ಠಿರ ಭೀಮನ ರಕ್ಷಣೆಗೆ ಹೋಗಿ ಅಂತ ತನ್ನ ಸೈನ್ಯಕ್ಕೆ ಹೇಳ್ತಾನೆ.
ಓಕೆ.
ಆಗ ನಕುಲ ಸಹದೇವರು, ಸಾತ್ಯಕಿ ಇವರುಗಳು ಆ ಕಡೆಗೆ ನುಗ್ಗುತ್ತಾರೆ, ಭೀಮನ ರಕ್ಷಣೆಗೆ ನುಗ್ಗುತ್ತಾರೆ. ಮತ್ತೊಮ್ಮೆ ಮತ್ತೊಂದು ಘೋರ ಯುದ್ಧ ಆಗುತ್ತಾ ಹೋಗುತ್ತೆ. ಎರಡೂ ಕಡೆಯಲ್ಲೂ ಸಾವು ನೋವುಗಳು ಮತ್ತಷ್ಟಾಗತ್ತೆ. ದ್ರೋಣರು ಪಾಂಡವರ ಸೈನ್ಯವನ್ನು ಹೆಚ್ಚು ನಾಶ ಮಾಡೋದಕ್ಕೆ ಆರಂಭ ಮಾಡ್ತಾರೆ.
ಯುದ್ಧ ಇದ್ದಕ್ಕಿದ್ದಾಗೆ ಮತ್ತೆ ಅದೊಂಥರ ಏರಿಳಿತಗಳಿರುತ್ತೆ ಇದರಲ್ಲಿ. ದ್ವಂದ್ವ ಯುದ್ಧಕ್ಕೆ ಅಂತ ಹೊರಟಿದ್ದು ಮತ್ತೆ ಗುಂಪಿನ ಯುದ್ಧಕ್ಕೆ ಹೊರಟು ಹೇಗೆ ಹೇಗೋ ಯುದ್ಧ ಆರಂಭ ಆಗಿಬಿಡುತ್ತೆ. ಅಂದರೆ ನಿಯಮಗಳಿದೆಯಲ್ಲ ಅದನ್ನು ಮುರಿದು ಅಂತ, ಯಾರು ಯಾರನ್ನು ಬೇಕಾದರೂ ಕೊಲ್ತಾರೆ ಅನ್ನೋ ಥರ. ನಿರ್ಮರ್ಯಾದಂ ಮಹದ್ಯುದ್ಧಂ ಅವರ್ತತ ಸುಧಾರಣಂ ಅಂತ, ಅಂದರೆ ಗಡಿಗಳನ್ನು ದಾಟಿ ಅಂತ, ನಿಯಮಗಳನ್ನು ಮೀರಿ ಮತ್ತೆ ಯುದ್ಧ ಮುಂದುವರಿಯುತ್ತೆ. ಬರೀ ಆಯುಧಗಳಲ್ಲ, ಮುಷ್ಟಿ ಯುದ್ಧ, ಕೇಶಾಕೇಶಿ ಅಂತಂದರೆ ಕೂದಲು ಹಿಡಿದು ಗುದ್ದಾಡೋದು, ಆ ಥರದ್ದಕ್ಕೆಲ್ಲ ತಿರ್ಕೊಂಡ್ಬಿಡುತ್ತೆ ಮುಂದೆ. ಇದನ್ನೇ ಮಿತಿ ಮೀರಿದ ಅಥವಾ ನಿಯಮ ಮೀರಿದ ಯುದ್ಧ ಅಂತ ಹೇಳೋದು. ಯುದ್ಧ ಹೇಗೆ ಅಂದರೆ ಸಂಜಯ ಹೇಳ್ತಾನೆ, ಧೂಳಿ ಮೇಲೆದ್ದು ಎಲ್ಲಿ ಏನು ನಡೀತಾ ಇದೆ ಅನ್ನೋದೇ ಗೊತ್ತಾಗದೇ ಇರೋ ಥರ ಆಗಿಬಿಡ್ತು ಅಂತ. ಇದೆಲ್ಲ ಏನಂದರೆ ಸಂಜಯ ಒಬ್ಬ ನೋಟಕನ ಕಣ್ಣಿನಲ್ಲಿ ಕಾಣಿಸ್ತಾ ಇರೋದು ಅಂತ. ಧೂಳಿ ಏಳ್ತು ಅನ್ನೋದು ಅವನು ಸುಮಾರು ಸಲ ಹೇಳ್ತಾನೆ ಅದನ್ನು, ಏನಾಯಿತು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ ಆ ಹೊತ್ತಿನಲ್ಲಿ ಅಂತ, ಹೊರಗಡೆ ನಿಂತು ನೋಡಿದಾಗ ಅಂತ ಆಗತ್ತೆ.
ಕರೆಕ್ಟ್, ಹೊರಗಡೆ ನಿಂತ್ಕೊಂಡು ನೋಡೋದು.
ಹೀಗಿದ್ದು ನಡೀತಾ ಇರುವಾಗ ದೃಷ್ಟದ್ಯುಮ್ನ ತನ್ನ ಸೈನ್ಯಕ್ಕೆ ಹೇಳ್ತಾನೆ, ಅಯಂ ಕಾಲಹ ಅಂತ, ಇದು ಸಮಯ ಬಂದಿದೆ, ಹಾಗಾಗಿ ನಾವು ಇನ್ನಷ್ಟು ಉತ್ಸಾಹದಿಂದ ಮುನ್ನುಗ್ಗೋಣ ಅಂತ. ಅಂದರೆ ಒಂದು ಹಿಡಿತ ಸಿಕ್ಕಿರತ್ತಲ್ಲ ಈ ಥರ ಆದಾಗ, ಅದನ್ನು ಇಳಿಸ್ಕೋಬಾರ್ದು ಅಂತ, ಟೆಂಪರ್ ಇಳಿಯಬಾರದು ಅಂತ, ಸರಿಯಾದ ಸಮಯ ಇದು ಅಂತ.
ಹ್ಮ್ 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 ಎಸ್ ಎಸ್
ಅವನ ಆದೇಶ ಪಾಲಿಸಿ ಪಾಂಡವ ಸೈನ್ಯ ಇನ್ನೂ ಜೋರಾಗಿ ನುಗ್ಗತ್ತೆ. ನುಗ್ಗಿದ್ದು ಎಲ್ಲಿಗೆ ಅಂತ ಅಂದರೆ ದ್ರೋಣರ ಮೇಲೇನೆ. ಗುರಿ ಇರೋದು ದೃಷ್ಟದ್ಯುಮ್ನ ಅವರಿಗೆ ದ್ರೋಣರ ಮೇಲೆ ಅಲ್ಲ. ದ್ರೋಣರ ಮೇಲೆ ಇವರು ನುಗ್ಗಿದ್ರು ಅಂತಂದಾಗ ಮತ್ತೆ ದ್ರೋಣರ ಜೊತೆ ಉಳಿದವರು ಸೇರ್ಕೊಳ್ತಾರೆ. ಕೃಪರು, ಕರ್ಣ, ಅಶ್ವತ್ಥಾಮ, ಜಯದ್ರಥ, ವಿಂದ, ಅನುವಿಂದ, ಶಲ್ಯ, ಇವರಿಷ್ಟು ಜನ ಅವ್ರ ಜೊತೆಗೆ ಸೇರ್ಕೊಳ್ತಾರೆ. ಅವರೆಲ್ಲರೂ ಬಂದು ಇವ್ರುಗಳ ಮೇಲೆ ದಾಳಿ ಮಾಡಿದ್ರು ಪಾಂಚಾಲರು ಹಿಮ್ಮೆಟ್ಟೋದಿಲ್ಲ. ಶರಾರ್ಥಾನ ಜುಹುರ್ ದ್ರೋಣಂ ಪಾಂಚಾಲ ಪಾಂಡವೈ ಸಹ ಅಂತ ಇವರಿಷ್ಟು ಜನ ಘಾಸಿಗೊಳಿಸ್ತಾ ಇದ್ರು ಕೂಡ ಪಾಂಡವರು ದ್ರೋಣರ ಜೊತೆಗಿನ ಯುದ್ಧವನ್ನು ನಿಲ್ಲಿಸೋದೇ ಇಲ್ಲ. ದ್ರೋಣರು ಬಹಳ ಕೋಪದಿಂದ ಬಾಣಪ್ರಯೋಗಗಳನ್ನ ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಚೇದಿಗಳ ಮೇಲೆ, ಪಾಂಚಾಲರ ಮೇಲೆ, ಪಾಂಡವರ ಮೇಲೆ ಒಂದು ಜೋರಾದ ಕದನ ಮುಂದುವರಿಯುತ್ತೆ. ಇದೇ ಹೊತ್ತಿಗೆ ಆ ಕಡೆಯಲ್ಲಿ ಸಂಶಪ್ತಕರನ್ನ ಸೋಲಿಸಿ ಅರ್ಜುನ ಬರ್ತಾನೆ. ಸೋಲಿಸಿ ಅಂದ್ರೆ ಅದು ಮುಗಿದೋಯ್ತು ಅಂತಲ್ಲ, ಅವ್ರು ಕರೀತಾರೆ, ಅವನು ಸೋಲಿಸ್ತಾನೆ, ಅವ್ರು ಓಡ್ತಾರೆ, ಅರ್ಜುನ ಈ ಕಡೆ ಬರ್ತಾನೆ, ಮತ್ತೆ ಅವ್ರು ಮತ್ತೆ ವಾಪಸ್ ಬರ್ತಾರೆ, ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಇದೇನೇ ಅವ್ರ ಕೆಲಸ. ಅಲ್ಲಿಂದ ಈ ಕಡೆ ಬರ್ತಾನೆ,
ಹ್ಮ್ ಸೊ ಇಲ್ಲಿ ನೀಲನ ಒಂದು ಅಂತ್ಯ ಆಗುತ್ತೆ. ಜೊತೆಗೆ ಮತ್ತು ಇನ್ನೂ ಭೀಕರವಾಗಿ ಯುದ್ಧ ನಡೆಯುತ್ತೆ. ಪಾಂಡವರ ಮೇಲೆ ಕೂಡ ಕೌರವರ ಒಂದು ದಾಳಿ ನಡೆಯುತ್ತೆ. ಪಾಂಡವರು ಕೂಡ ತಮ್ಮ ಶಕ್ತಿ ಮೀರಿ ಪ್ರಯತ್ನವನ್ನು ಮಾಡ್ತಾರೆ ದ್ರೋಣರನ್ನ ಕೊಲ್ಲಕ್ಕೆ. ಬಟ್ ದ್ರೋಣರ ಸುತ್ತಮುತ್ತ ಸಾಕಷ್ಟು ವೀರರು ನೆರೆದು ಅವರು ಕೂಡ ಸಾಕಷ್ಟು ಹಾನಿ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸೊ 12ನೇ ದಿನ ಯುದ್ಧದ
ಆ ಕಡೆಗೆ ಬರ್ತಾ ಇದೆ.
ಅಂತ್ಯಕ್ಕೆ ನಾವು ಬರ್ತಾ ಇದ್ದೀವಿ.
ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, 388, 89 ಹೀಗೆ ದಾಟಿ ಗಡಿ ದಾಟಿ 400 ಕಡೆ ಹೋಗ್ತಾ ಇದೆ ನಮ್ಮ ಮಹಾಭಾರತದ ಸರಣಿ. ಸೊ ಅದಕ್ಕೆ ಕಾರಣರಾಗಿರುವಂಥ ಸರ್ಗೆ ಮತ್ತು ನಿಮಗೆ ಧನ್ಯವಾದಗಳನ್ನ ಹೇಳ್ತಾ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. 400ನೇ ಎಪಿಸೋಡ್ಗೆ ಏನು ಸ್ಪೆಷಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ, ನಮ್ಮ ಟೀಮ್ ಚರ್ಚೆ ಮಾಡ್ತಾ ಇದೆ. ಸೊ ನಿಮ್ಮ ಸಲಹೆಗಳೇನಾದರೂ ಇದ್ದರೆ ಅದನ್ನು ಕೂಡ ನೀವು ದಯವಿಟ್ಟು ತಿಳಿಸಿ. ಮತ್ತು ಇದನ್ನು ಇಡಿಯಾಗಿ ಒಂದು ಕಡೆ ನಿಮಗೆ ಸಿಗೋ ಹಾಗೆ ಮಾಡಬೇಕು ಅನ್ನೋ ಒಂದು ಪ್ಲ್ಯಾನ್ ಕೂಡ ನಡೀತಾ ಇದೆ. ಅದ್ರ ಬಗ್ಗೆ ಕೂಡ ನಿಮ್ಮ ಅನಿಸಿಕೆ, ಆಸಕ್ತಿ ಇದ್ದರೆ ವ್ಯಕ್ತಪಡಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ.